ಸ್ನೇಹಿತರೆ, ಇಲ್ಲಿ ತನಕ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಏಕೆ ಅಂದರೆ ಮುಂದೆ ನಾನು ಏನು ವೀಡಿಯೋಸ್ ಬಿಡ್ತೀನಿ ಅದೆಲ್ಲರಿಗಿಂತ ಮುಂಚೆ ನಿಮಗೆ ಬಂದು ಸೇರುತ್ತೆ. ಸ್ನೇಹಿತರೆ, ಇಂದು ನಾನು ನಿಮಗೆ ಒಂದು ವಶೀಕರಣ ಟೋಟ್ಕ ತಗೊಂಡು ಬಂದಿದ್ದೀನಿ. ಇದು ಯಾವ ರೀತಿ ಟೋಟ್ಕ ಅಂತ ಹೇಳಿದ್ರೆ, ಕ್ಷಣಾರ್ಧದಲ್ಲಿ ಅವರ ಎದುರುಗಡೆ ಹೋಗಿ ನಿಂತಿ 3 ಸಾರಿ ಮಂತ್ರ ಪಠನೆ ಮಾಡಿ ಉಫ್ ಅಂತ ಅಂದಿದ ತಕ್ಷಣ ಅವರು ನಿಮಗೆ ವಶೀಭೂತರಾಗಬೇಕು ಅಂತ ಒಂದು ಮಂತ್ರ ತಗೊಂಡು ಬಂದಿದ್ದೀನಿ. ಇದನ್ನು ಹೇಗೆ ಮಾಡಬೇಕು ತಿಳಿಸ್ಕೊಡ್ತೀನಿ. ಈ ಕ್ರಿಯೆನ ಸ್ನೇಹಿತರೆ ಮಂಗಳವಾರದ ದಿನ ಮಾಡಬೇಕಾಗುತ್ತೆ. ಮತ್ತು ಅವರ ಫೋಟೋ ಬೇಕಾಗುತ್ತೆ. ಅವರ ಫೋಟೋ ಪ್ರಿಂಟ್ ಇಲ್ಲ ಅಂದರೆ ಮೊಬೈಲಲ್ಲಿದ್ದರೆ ಮೊಬೈಲಲ್ಲಿ ನೋಡ್ತಾ ಮಾಡ್ಬೋದು. ಮತ್ತು ಒಂದೇ ಒಂದು ಲವಂಗ ಬೇಕಾಗುತ್ತೆ. ದಿಕ್ಕು ಉತ್ತರ ದಿಕ್ಕು, ಕೆಳಗಡೆ ಆಸನ ಬಂದು ಕೆಂಪು ಬಟ್ಟೆ ಇರಲಿ. ಮಂತ್ರ 108 ಸಾರಿ ಪಠನೆ ಮಾಡಬೇಕಾಗುತ್ತೆ ಫೋಟೋ ನೋಡ್ತಾ. ಲವಂಗ ನಿಮ್ಮ ಬಲಗೈಯಲ್ಲಿ ಇಟ್ಕೊಳ್ಳಿ, ಫೋಟೋ ನೋಡ್ತಾ ಇರಿ. ಫೋಟೋನೇ ದಿಟ್ಟಿಸಿ ನೋಡ್ತಾ ನಿಮ್ಮ ಮನಸ್ಸಿನ ಪೂರ್ತಿ ಅವರೇ ಇರಬೇಕು. ಅವ್ರನ್ನ ನೆನೆಸ್ಕೊಳ್ತಾ ಫೋಟೋ ನೋಡ್ತಾ ನಾನು ಕೊಡೋ ಮಂತ್ರನ 108 ಸಾರಿ ಪಠನೆ ಮಾಡಿ. ಪಠನೆ ಮುಗಿದ ಮೇಲೆ ಆ ಲವಂಗ ಏನಿದೆ, ಒಂದೇ ಒಂದು ಲವಂಗ, ಆ ಲವಂಗಗೆ 3 ಸಾರಿ ಅಂತ ಅಭಿಮಂತ್ರಿಸಿ. ಅಭಿಮಂತ್ರಿಸಿ ಆದ ಮೇಲೆ ಅದನ್ನು ನೀವು ಮಲ್ಕೊಳ್ಳೋ ನಿಮ್ಮ ತಲೆಯ ದಿಂಬಿನ ಹತ್ರ ಇಟ್ಕೊಂಡು ಮಲ್ಕೊಂಡ್ಬಿಡಿ ಆ ರಾತ್ರಿ. ಮರುದಿನ ಇಲ್ಲ ಅವ್ರ ಎದುರುಗಡೆ ಯಾವತ್ತು ಹೋಗ್ತೀರೋ ಆವತ್ತು ಅದನ್ನು ಜೇಬಲ್ಲಿ ಇಟ್ಕೊಂಡು ಹೋಗಿ ಅವ್ರ ಎದುರುಗಡೆ ಬರ್ತಾವ್ರೆ ಅಂತ ತಕ್ಷಣ ಅದನ್ನ ಬಾಯಲ್ಲಿ ಹಾಕೊಂಡ್ಬಿಡಿ, ನಾಲ್ಗೆ ಮೇಲೆ ಹಾಕೊಂಡು ಕೇವಲ ಮೂರೇ ಮೂರು ಸಾರಿ ಅಂದು ರಾತ್ರಿ ಏನು ಮಂತ್ರ ಪಠನೆ ಮಾಡಿ ಆ ಲವಂಗ ನೀವು ಇಟ್ಕೊಂಡಿದ್ರು ಆ ಲವಂಗ ಬಾಯಲ್ಲಿ ಇಟ್ಕೊಂಡು ಅದೇ ಮಂತ್ರನ ಮೂರೇ ಮೂರು ಸಾರಿ ಪಠನೆ ಮಾಡಿ ಅವ್ರಿಗೆ ಉಫ್ ಅಂದ್ಬಿಡಿ ಸಾಕು, ಅವ್ರನ್ನ ಗೊತ್ತಿಲ್ಲದ ಹಾಗೆ. ಆಮೇಲೆ ನೋಡಿ ಅಲ್ಲಿ ಚಮತ್ಕಾರ ಹೆಂಗಿರುತ್ತೆ. ನಿಮ್ಮ ಹಿಂದೆ ಬರೋಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾರೆ, ನೀವು ಬೇಕು ಅಂತಾರೆ, ಜೀವನ ಪರ್ಯಂತ ನಿಮ್ಮನ್ನ ಇಷ್ಟಪಡ್ತಾರೆ. ಅದಕ್ಕೆ ಮಂತ್ರ ಹೀಗಿದೆ: ಓಂ ಭದ್ರಕಾಳಿ ಸರ್ವತಂತ್ರೇ ಅಮ್ಮುಖಿ ಮಂ ವಶ್ಯಂ ಕುರು ನಮಃ. ಮಂತ್ರ ಇನ್ನೊಂದು ಸಾರಿ ಹೇಳ್ತೀನಿ ನೋಡಿ ಸ್ನೇಹಿತರೆ. ಓಂ ಭದ್ರಕಾಳಿ ಸರ್ವತಂತ್ರೇ ಅಮ್ಮುಖಿ ಮಂ ವಶ್ಯಂ ಕುರು ನಮಃ. ಈ ರೀತಿಯಾಗಿ ಮಾಡಿದ್ದೆ ಆದಲ್ಲಿ ಖಂಡಿತ ನಿಮ್ಗೆ ರಿಸಲ್ಟ್ ಸಿಗುತ್ತೆ.